ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತವನೆ ಅಂದರೆ, ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಡ್ರೈವಿಂಗ್ ಟ್ರ್ಯಾಕಿನ ಅಂಕಿ ಅಂಶಗಳನ್ನ ನಿಮ್ಮ ಮುಂದ್ಗಡೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ಎಷ್ಟೆಷ್ಟು ಅಂಕಗಳನ್ನ ಪಡೆದವ್ರೆ, ಎಷ್ಟು ಜನ ಪಡೆದವ್ರೆ ಅನ್ನೋ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಲವತ್ತು ತಗೊಂಡವರು ಇಬ್ಬರು, ನಲವತ್ತೊಂದು ತಗೊಂಡವರು ಇಬ್ಬರು ಮತ್ತು ನಲವತ್ತೆರಡು ತಗೊಂಡವರು ನಾಲ್ಕು ಜನ, ನಲವತ್ತ್ಮೂರು ತಗೊಂಡವರು ನಾಲ್ಕು ಜನ, ನಲವತ್ತ್ನಾಲ್ಕು ತಗೊಂಡವರು ಐದು ಜನ, ನಲವತ್ತೈದು ತಗೊಂಡವರು ಮೂರು ಜನ ಮತ್ತು ನಲವತ್ತಾರು ತಗೊಂಡವರು ಇಬ್ಬರು, ನಲವತ್ತೇಳು ತಗೊಂಡವರು ಇಬ್ಬರು ಮತ್ತು ನಲವತ್ತೆಂಟು ತಗೊಂಡವರು ಒಬ್ಬರು, ನಲವತ್ತೊಂಬತ್ತು ತಗೊಂಡಿರೋರು ಇಬ್ಬರು. ನಮ್ಮ ಚಾನಲ್ನ ಹೊಸೊಬ್ಬರಾಗಿ ನೋಡ್ತಾ ಇರೋರು ಯಾರ್ಯಾರು ಹೊಸೊಬ್ರು ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದಿನಗಳಲ್ಲಿ ಏನು ಅಂದರೆ ಡೈಲಿ ಹೆಚ್ಚ ಹೆಚ್ಚು ಅಂಕಗಳನ್ನ ಪಡಿತಿದ್ದವರು ಇತ್ತೀಚಿನ ದಿನಗಳಲ್ಲಿ ನೋಡಿದರೆ ಸ್ಕೋರು ಕಡಿಮೆ ಬರ್ತಾ ಇದೆ. ಏನು ಕಾರಣ ಅಂತ ಗೊತ್ತಿಲ್ಲ. ಮುಂದೆ ನಾನು ನಲವತ್ತ ಎರಡೂವರೆ ತಗೊಂಡವ್ರು ಒಬ್ಬರು, ನಲವತ್ತ್ಮೂರುವರೆ ತಗೊಂಡವರು ಒಬ್ಬರು, ನಲವತ್ತ ನಾಲ್ಕೂವರೆ ತಗೊಂಡವ್ರು ಇಬ್ಬರು ಮತ್ತು ನಲವತ್ನಾ ಐದೂವರೆ ತಗೊಂಡವ್ರು ಒಬ್ಬರು, ನಲವತ್ತಾರೂವರೆ ತಗೊಂಡವ್ರು ಒಬ್ಬರು, ನಲವತ್ತೇಳುವರೆ ತಗೊಂಡವರು ಒಬ್ಬರು. ಇಷ್ಟು ಕಂಪ್ಲೀಟಾಗಿ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಟ್ರ್ಯಾಕಿಂಗಲ್ಲಿ ಸಂಪೂರ್ಣವಾಗಿ ಇಷ್ಟು ಅಂಕಗಳನ್ನ ಪಡೆದಿದ್ದಾರೆ. ಇಷ್ಟು ಜನಗಳನ್ನ ಹೇಳ್ದು ಏನೈತೆ ಅದನ್ನು ನೀವೇ ಕಣ್ಣಾರ ನೋಡ್ತಾ ಇದ್ದೀರಿ, ಸ್ಕೋರ್ ಯಾವ ಮಟ್ಟದಲ್ಲಿ ಹೋಗಿದೆ ಅನ್ನೋದನ್ನ. ಮುಂದಿನ ದಿನದಲ್ಲಿ ಹೋಗೋರು ದಯಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ ನೀವು ಈ ಲಿಸ್ಟಲ್ಲಿ ಸೇರ್ಬೋದು, ಮುಂದೆ ನೀವು ಜಾಬನ್ನು ಪಡಿಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾವನೆ ಒತ್ತಿ ಒತ್ತಿ ಅಂತ ಹೇಳಿದ್ರೆ, ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸ್ಕೋರ್ ತೆಗೆದ್ರೂ ಸುಧಾ ಕೆಲಸ ಸಿಗುವ ಸಾಧ್ಯತೆಗಳು ಇರುವುದಿಲ್ಲ. ಹಂಗಾಗಿ ದಯಮಾಡಿ ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ಸ್ಕೋರು ಅಪ್ಡೇಟ್ ಆಗಿದೆ ಅನ್ನೋದನ್ನ. ದಯಮಾಡಿ ಟ್ರ್ಯಾಕಿಂಗ್ ಹೋಗಿ ಸ್ವಲ್ಪ ತರಬೇತಿ ತಗೊಂಡು ಹೋಗಿ ನೀವು ಸ್ಕೋರ್ನ ಮಾಡಿ ಮತ್ತು ಕೆಲಸವನ್ನು ಪಡಿಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಜೊತೆಗೆ ಅನುಭವಸ್ಥನ ಡ್ರೈವರ್ಸ್ಗಳು ಯಾರು ಇದ್ದರೆ, ಪರಿಚಯ ಇದ್ದರೆ ನಿಮಗೆ ಕೆ ಎಸ್ ಆರ್ ಟಿ ಸಿ ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ಏನಾರು ಅವ್ರ ಹತ್ರ ಒಂದು ಸ್ ಕೇಳಿ, ಈ ಥರ ಏನು ಮಾಡ್ಬೋದು, ಯಾವ ಥರ ಅಂತ ಅನುಭವ. ಯಾಕೆಂದರೆ ಅವರೆಲ್ಲ ಟ್ರ್ಯಾಕಿಂಗ್ ಹೊಡೆದೆ ಜಾಬ್ಗೆ ಹೋಗಿರ್ತಾರೆ, ಹಾಗಾಗಿ ತಿಳ್ಕೊಳ್ಳಿ.